ಅಂದರೆ ಯಡಿಯೂರಪ್ಪ ಟೀಕೆ ಮಾಡಿದ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಿ ಅಂತ ಹಗಲು ಕನಸು ಕಾಣ್ತಾರೆ. ಈಗ ಹೇಳ್ತಾರೆ ನಾನೇ ಮುಖ್ಯಮಂತ್ರಿ. ಸರ್ವಾಧಿಕಾರಿ ಧೋರಣೆ ಬಿಡಬೇಕು, ಸ್ವಯಂ ಘೋಷಿತ ನಾಯಕರಾಗಬಾರ್ದು, ಜನ ಮೆಚ್ಚಿದ ನಾಯಕರಾಗಬೇಕು. ಪಾರ್ಟಿಗೆ ಬೀದರಿಂದ ಗುಲ್ಲ ಇವ್ರು ಹೇಳ್ತಾರೆ, ಬೀದರಿಂದ ಚಾಮರಾಜನಗರ, ಮಂಗಳೂರು ಆಯಿತು, ವೆಯ್ಟ್ ಆ್ಯಂಡ್ ಸಿ. ರಾಜೀನಾಮೆ ಕೊಟ್ಟು ಬಾರಪ್ಪ. ಭಾರತೀಯ ಜನತಾ ಪಾರ್ಟಿ ಚಿಹ್ನೆಯಡಿಯಲ್ಲಿ ಗೆದ್ದಿದ್ಯಲ್ಲಪ್ಪ, ನಿನಗೆ ನಿಜವಾದ ವರ್ಚಸ್ಸಿದ್ರೆ, ನಿಜವಾಗ್ಲೂ ಹಿಂದೂ ಇದಾಗಿದ್ದರೆ ಮೊದಲು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮರು ಚುನಾವಣೆಯಲ್ಲಿ ಗೆದ್ದು ಬಂದರೆ ನಾವು ನಿನಗೆ ಅಭಿನಂದಿಸ್ತೀವಿ, ಸನ್ಮಾನ ಮಾಡ್ತೀವಿ. ಅವಾಗ ಗೊತ್ತಾಗುತ್ತೆ. ಡಿಪಾಸಿಟ್ ಠೇವಣಿ ಸಿಗಲ್ಲ ಚುನಾವಣೆ ಸ್ಪರ್ಧೆ ಮಾಡಿದರೆ. ಅವ್ರು ಹೊಸ ಪಾರ್ಟಿ ಕಟ್ಟಲಿ, ಎಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಡ್ರೆಸ್ ಇಲ್ದಂಗೆ ಅಭ್ಯರ್ಥಿಗಳು ಸಿಗಲ್ಲ. ಅಕಸ್ಮಾತ್ ದಾರಿಗೆ ಹೋಗೋಣ ಕಲ್ಲಪ್ಪ ಮಲ್ಲಪ್ಪ ಅಂತಿಂದ ತಂದಾಕಿರೆ ಯಾರು ಅಭ್ಯರ್ಥಿಗಳೇ ಸಿಗಲ್ಲ. ಅವರ ಸ್ಪರ್ಧೆ ಇವತ್ತಿಂದ ರಾಜ್ಯದಲ್ಲಿ ಜನಾಭಿಪ್ರಾಯವನ್ನು ಕ್ರೋಢೀಕರಿಸ್ತೀವಿ ಅಂತ ಹೇಳಿದ್ದಾರೆ. ಕ್ರೋಢೀಕರಿಸ್ಬೇಕು, ಪ ಹೊಸ ಪಾರ್ಟಿ ಕಟ್ಟಬೇಕು, ಅಭ್ಯರ್ಥಿಗಳು ಆಗದಾಗ ನಿಜವಾದ ನಾಯಕತ್ವ ಗೊತ್ತಾಗುತ್ತೆ. ಮೊದಲು ಚುನಾವಣೆ ಏನು B J P ಗೆದ್ದು ಬಂದಿಲ್ಲ, ಮೊದಲು ರಾಜೀನಾಮೆ ಕೊಟ್ಟು ಚುನಾವಣೆ ಗೆದ್ದು ಬರ್ಬೇಕಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.